ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹಾದೇವ್ ಜೋಶಿ ಅಂತ, ಲೀಡ್ ಬ್ಯಾಂಕ್ ಕೋಲಾರ ಡಿಸ್ಟಿಕ್ಕಿನ ಮ್ಯಾನೇಜರು. ಶ್ರೀಯುತ ಕಿರಣ್ ಅವರು, ಅಂಬಿಕಾ ಮೇಡಮ್, ಕಿಶೋರ್ ಮತ್ತು ಕಸ್ಟಮರ್ಸ್ಗೆ ಇದನ್ನು ಇಷ್ಟು ಪ್ರಮಾಣದಲ್ಲಿ ಟಿ ವಿ ಕರೆದುಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ಘಟನೆ ದುರ್ಘಟನೆ, ಬಟ್ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ಎಲ್ಲರಿಗೂ ಇದರಿಂದ ಅನುಕೂಲ ಆಗಲಿ ಅಂತ. ಸುಮಾರು ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಿದರೆ ಪಿ ಎಮ್ ಎಸ್ ಬಿ ವೈಯಲ್ಲಿ ನಿಮಗೆ ಇನ್ಸೂರೆನ್ಸ್ ಸಿಗುತ್ತೆ ಎರಡು ಲಕ್ಷ ರೂಪಾಯಿ. ಪಿ ಎಮ್ ಜೆ ಜೆ ವೈಯಲ್ಲಿ ನಾಲ್ಕುನೂರ ಮೂವತ್ತಾರು ರೂಪಾಯಿ ವರ್ಷಕ್ಕೆ ಕಟ್ಟಿದರೆ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಸಿಗುತ್ತೆ. ಮರಣ ಯಾರಿಗೂ ಹೇಳಿ ಕೇಳಿ ಬರೋಲ್ಲ, ಅಚಾನಕ್ಕಾಗಿ ಬರುತ್ತೆ. ಬಂದಾಗ ಫ್ಯಾಮಿಲಿಗೆ ಒಂದು ಅನುಕೂಲ ಆಗಲಿ ಅಂತ ಇದು ಗೌರ್ಮೆಂಟ್ ಸ್ಕೀಮನ್ನು ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು. ಅದಕ್ಕೆ ತಮ್ಮೆಲ್ಲರಲ್ಲಿ ವಿನಂತಿ ಏನಂದರೆ ಇದನ್ನು ಮಾಡ್ಕೊಳ್ಳಿ ಅಂತ. ಇದನ್ನು ಮಾಡಿಕೊಂಡ್ರೆ ಎಲ್ಲಿವರೆಗೂ ದುಡ್ಡು ದುಡಿಯೋರು ಇರ್ತಾರೆ ಅಲ್ಲಿವರೆಗೂ ನಿಮ್ಗೆ ಗೊತ್ತಾಗಲ್ಲ. ಯಾವತ್ತು ದುಡಿಯೋದು ನಿಂತೋಗುತ್ತೆ, ಆವಾಗ ಹಣದ ಅವಶ್ಯಕತೆ, ಹಣದ ಮಹತ್ವ ಗೊತ್ತಾಗುತ್ತೆ ನಿಮಗೆ. ಆ ಸಮಯದಲ್ಲಿ ಹೋದವರು ತಂದು ಕೊಡೋಕ್ಕಾಗಲ್ಲ, ಬಟ್ ಅಟ್ಲೀಸ್ಟು ಅವ್ರ ಮಕ್ಕಳಿಗೆ, ಅವರ ಫ್ಯಾಮ್ಲಿಗೆ ಒಂದು ಫೈನಾನ್ಷಿಯಲ್ ಸಪೋರ್ಟ್, ಹಣಕಾಸಿನ ಒಂದು ಸಪೋರ್ಟ್ ಸಿಗುತ್ತೆ. ಅದಕ್ಕೋಸ್ಕರ ಈ ಸ್ಕೀಮನ್ನು ಎಲ್ಲರೂ ದಯವಿಟ್ಟು ಮಾಡ್ಕೊಳ್ಳೋದು ಒಳ್ಳೇದು ಅಂತ ನಾನು ಹೇಳ್ತೀನಿ. ನೀವು ಯೋಚನೆ ಮಾಡಿ, ಇಪ್ಪತ್ತು ರೂಪಾಯಿ ಹೊರಗಡೆ ಒಂದು ಟೀ ಕುಡಿದ್ರೆ ಇಪ್ಪತ್ತು ರೂಪಾಯಿ ಖರ್ಚಾಗುತ್ತೆ ಇವತ್ತಿಗೆ ಒಂದು ದಿನಕ್ಕೆ. ಅದು ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀರಿ ನೀವು. ಅದೇ ಥರ ಇನ್ನೊಂದು ಸ್ಕೀಮಲ್ಲಿ ನಾಲ್ಕುನೂರ ಮೂವತ್ತಾರು ರೂಪಾಯಿ ವರ್ಷಕ್ಕೆ ಎಷ್ಟು, ತಿಂಗಳಿಗೆ ಎಷ್ಟು ಬರುತ್ತೆ? ನಲವತ್ತು ರೂಪಾಯಿ. ನೀವು ಕುಡಿಯೋ ಒಂದು ಟೀ, ಒಂದು ಕಾಫಿಯಲ್ಲಿ ಸ್ವಲ್ಪ ಹಣ ತೆಗೆದಿಟ್ಟು ಒಂದು ಇನ್ಶೂರೆನ್ಸ್ ಮಾಡಿಕೊಂಡ್ರೆ ನಿಮಗೆ ಎಷ್ಟು ಅನುಕೂಲ ಆಗುತ್ತೆ. ಮೊನ್ನೆ ಯಾವುದೋ ಒಂದು ಯಾವ ಕೆ ಜಿ ಬಿ ಯಾವುದು ಮೇಡಮ್,
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಕಾಶಿಪುರ.
ಕಾಶಿಪುರದಲ್ಲಿ ಒಂದು ಕೊಟ್ಟೆ ಸ್ಕೀಮು ಕ್ಲೇಮ್ ಆಯಿತು. ಆ ಮಗುವಿಗೆ ಮೂರು ವರ್ಷ,
ಎರಡು ಎರಡು ಕ್ಲೈಮ್ ಮಾಡಿ
ಯೋಚನೆ ಮಾಡಿ, ಮೂರು ವರ್ಷದ ಮಗುಗೆ ತಂದೆ ತೀರ್ಕೊಂಡ್ರೆ ಎಷ್ಟು ಕಷ್ಟ ಆಗುತ್ತೆ. ಆ ದುಡ್ಡು ಎರಡು ಲಕ್ಷ ಬಂದಮೇಲೆ ಅವರಿಗೆ ಎಜುಕೇಷನ್ ಅನುಕೂಲ ಆಗುತ್ತೆ ಮಕ್ ಮಕ್ಕಳಿಗೆ. ಆ ಥರ ಒಂದು ಗೌರ್ಮೆಂಟ್ ಸ್ಕೀಮ್ ಅನುಕೂಲ ಆಗುತ್ತೆ. ಈಗ ನೋಡಿ, ಈ ಚಿಕ್ಕ ಮಗು ಇದೆ, ಇವ್ರ ತಂದೆ ತೀರ್ಕೊಂಡಿದ್ದಾರೆ. ಆ ಮಗು ಎಲ್ಲಿ ಕೆಲಸಕ್ಕೆ ಹೋಗುತ್ತೆ ಈಗ? ಯಾರು ಕೆಲಸ ಕೊಡ್ತಾರೆ ಅವ್ರಿಗೆ? ಯೋಚನೆ ಮಾಡಿ. ಗಂಡಸರಿಗೆ ಒಂದೊಂದು ಕಡೆ ಎಲ್ಲ ಕೆಲಸ ಸಿಗುತ್ತೆ, ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಆಗುತ್ತೆ. ಆಯಮ್ಮ ಎಲ್ಲ ಕೆಲಸಕ್ಕೆ ಹೋದರೆ ಎಷ್ಟು ಕಷ್ಟ ಆಗುತ್ತೆ ನೀವೇ ಯೋಚನೆ ಮಾಡಿ. ಅದನ್ನೆಲ್ಲ ನಾವು ಇಲ್ಲಿ ಹೇಳಬಾರ್ದು. ಅದಕ್ಕೋಸ್ಕರ ಅವ್ರಿಗೇನಾಗುತ್ತೆ, ಅವಳು ವಿದ್ಯಾಭ್ಯಾಸ ಮಾಡ್ತೀನಿ ಅಂದರೆ ಅನುಕೂಲ ಆಗುತ್ತೆ. ಈಗ ಅವಳೇನೋ ಒಂದು ಡಿಗ್ರಿ ಮಾಡ್ಕೊಳ್ಳೋಕ್ಕೆ, ಒಂದೆಲ್ಲೋ ಪಿ ಯು ಸಿ ಮಾಡಿಕೊಂಡು, ಅಥವಾ ಒಂದೇನೋ I T I course ಮಾಡಿಕೊಂಡು, ಅಥವಾ ಒಂದೇನೋ ಡಿಪ್ಲೊಮಾ ಕೋರ್ಸ್ ಮಾಡಿಕೊಂಡು ಅವಳ ಜೀವನ ಅವ್ಳು ರೂಪಿಸ್ಕೊಳ್ಳೋಕ್ಕೆ ಈ ಎರಡು ಲಕ್ಷ ರೂಪಾಯಿ ಒಂದೊಳ್ಳೆ ಹೆಲ್ಪ್ ಆಗುತ್ತೆ. ಇಲ್ಲ ಅವಳು ಎಲ್ಲರೂ ಕೆಲಸ ಮಾಡೋಕೆ ಹೋದ್ರೂ ಎರಡು ಲಕ್ಷ ರೂಪಾಯಿ ಕೊಡೋಕೆ ಸೇರಿಸೋಷ್ಟಕ್ಕೆ ಅವಳಿಗೆ ಹತ್ತು ವರ್ಷ ಆಗುತ್ತೆ. ಅದಕ್ಕೋಸ್ಕರ ಈ ಸ್ಕೀಮನ್ನು ದಯವಿಟ್ಟು ಎಲ್ಲರೂ ನೀವು ಮತ್ತು ನಿಮ್ಮ ಪಕ್ಕದವರು, ನೀವು ಊರವರೆಲ್ಲ ಸೇರಿಕೊಂಡು ತೊಗೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಪ್ರತಿ ವರ್ಷ ನಿಮ್ಮ ಅಕೌಂಟಿಂದ ಖರ್ಚಾಗುತ್ತೆ ಇದು ನಾಲ್ಕುನೂರ ಮೂವತ್ತು ಈ ತಿಂಗಳು ಮೇ ಮೇ ತಿಂಗಳಲ್ಲೇ ಖರ್ಚಾಗುತ್ತೆ.
ಅವ್ರು ಅವ್ರಿಗೆ ಬಂದಿರೋದು ಕೂಡ ಇದೆ. ಎರಡು ಲಕ್ಷ ಹೇಳ್ತಾ ಇದ್ದಾರೆ, ಎರಡು ಲಕ್ಷ ಬಂದಿದೆ.
ಹಾಂ, ಇದು ನೋಡಿ, ನಾವು ಸುಮ್ಮನೆ ಹೇಳ್ತಾ ಇಲ್ಲ, ಅವ್ರ ಅಕೌಂಟಿಗೆ ಎರಡು ಲಕ್ಷ ಜಮಾ ಮಾಡಿದ್ದೀವಿ ಆಲ್ರೆಡಿ.
ಇದು ಗೌರ್ಮೆಂಟ್ ಸ್ಕೀಮು. ಬ್ಯಾಂಕ್ ಮ್ಯಾನೇಜರು ಇದಕ್ಕೆ ಕೆನ್ ಇದು Bank of Baroda, Canara Bank, Syndicate ಬ್ಯಾಂಕಿಗೆ ಸಂಬಂಧ ಇಲ್ಲ ಇದು. ಇದು ಗೌರ್ಮೆಂಟ್ ಸ್ಕೀಮು, ಬ್ಯಾಂಕ್ ಮುಖಾಂತರ ಮಾಡ್ತಾ ಇದೀವಿ ಅಷ್ಟೇ. ಬ್ಯಾಂಕ್ ಓನ್ಲಿ ಕಲೆಕ್ಷನ್ ಏಜೆಂಟ್ ಅಷ್ಟೇ ಇದು. ನಾವು ಇಲ್ಲಿ ದುಡ್ಡು ಕಲೆಕ್ಟ್ ಮಾಡಿಬಿಟ್ಟು ಅವ್ರು ಕಳಿಸ್ತೀವಿ, ಗೌರ್ಮೆಂಟಿಂದ ಕ್ಲೇಮ್ ಬರುತ್ತೆ. ಅದಕ್ಕೋಸ್ಕರ ಎಲ್ಲರ ಹತ್ರ ನಮ್ಮ ವಿನಂತಿ ಏನಂದರೆ, ದಯವಿಟ್ಟು ಈ ಸ್ಕೀಮನ್ನು ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಅಕ್ಕಪಕ್ಕದವರಿಗೆಲ್ಲ ಹೇಳಿಬಿಟ್ಟು ಮಾಡಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ನೋಡಿ, ಆ ಮಗು ನೋಡಿ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕಷ್ಟ ಆಗುತ್ತೆ ಅಂತೇಳಿ. ಓಕೆನಾ ಸರ್? ನೀವು
Sir bank manager.
ಇನ್ನೊಂದು ವಿಷಯ ಹೇಳ್ತೀನಿ, ಇದು ಇದಕ್ಕೆ ಸಂಬಂಧಪಟ್ಟದ್ದೆಲ್ಲ ಆದರೂ ಹೇಳ್ತೀನಿ ನಿಮಗೆ. ದಯವಿಟ್ಟು ಆನ್ಲೈನ್ ಫ್ರಾಡ್ಗಳು ಜಾಸ್ತಿ ಆಗ್ತಾಯಿದೆ, ಗಮನವಿಟ್ಟು ಕೇಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮ್ಮ ಪರ್ಸನಲ್ ಇನ್ಫಾರ್ಮೇಷನ್, ನಿಮ್ಮ ಈ date of birth, PAN card, Aadhaar card, account number, A T M card PIN number ಯಾರಿಗೂ ಕೊಡೋಕೆ ಹೋಗಬೇಡಿ. ನಾಳೆ ಫೋನ್ ಮಾಡಿ ನಾನೇ ಕೇಳ್ತೀನಿ, ನಂಗೆ ಕೊಡಿ ಅಂತ, ಕೊಡೋಕೆ ಹೋಗಬೇಡಿ. ಆನ್ಲೈನ್ ಫೋ ಫೋನಲ್ಲಿ ಯಾರಿಗೇನು ಕೊಡೋಕೆ ಹೋಗಬೇಡಿ ಒ ಟಿ ಪಿಗಳನ್ನ. ನಿಮ್ಗೆ ಡೌಟ್ ಇದ್ದರೆ ಒಂದು ಕ್ಷಣ ಬ್ಯಾಂಕ್ ಮ್ಯಾನೇಜರ್ ಬನ್ನಿ, ಅವ್ರು ಹೇಳ್ತಾರೆ ಒ ಟಿ ಪಿ ತೊಗೋಬೇಕಾ ಬೇಡ ಅಂತ ಹೇಳ್ತಾರೆ ಅವರು. ಅವ್ರು ಹೇಳಿದ್ರೆ ಮಾತ್ರ ಕೊಡಿ. ಆನ್ಲೈನಲ್ಲಿ ಯಾರಿಗೂ ಯಾವುದೇ ಲಿಂಕನ್ನು ಕ್ಲಿಕ್ ಮಾಡೋಕೆ ಹೋಗಬೇಡಿ. ಇವಾಗಿನ ಯುವಕರು ಆನ್ಲೈನಲ್ಲಿ ಟೈಮ್ ಪಾಸ್ ಮಾಡ್ತಾ ಇರ್ತೀರಾ, ಇಲ್ಲಾದ್ರೂ ಕ್ಲಿಕ್ ಮಾಡ್ತೀರಾ, ದುಡ್ಡು ಹೋಗ್ಬಿಡುತ್ತೆ. ಒಂದು ಸಲ ಹೋದ ದುಡ್ಡು ವಾಪಸ್ ಬರೋಲ್ಲ. ಅದಕ್ಕೆ ಕ್ಲೇಮ್ ಪ್ರೊಸೀಜರ್ ಇದೆ, ನೀವು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಮಾಡಬೇಕು, ಅಲ್ಲಿಂದ ದುಡ್ಡು ಬರುತ್ತೆ. ಬಟ್ ಬರುತ್ತೆ ಅನ್ನೋ ಗ್ಯಾರಂಟಿ ತುಂಬ ಕಷ್ಟ. ಯಾಕಂದರೆ ಐದು ಸಾವಿರ ಹತ್ತು ಸಾವಿರಕ್ಕೆ ಪೊಲೀಸರು ಎಲ್ಲಿಂದ ಓಡಾಡ್ ಓಡಾಡ್ತಾರೆ. ಒಂದು ಸಲ ದುಡ್ಡು ಹೋದರೆ ತೊಗೊಳ್ಳೋದು ತುಂಬ ಕಷ್ಟ, ನಿಮಗೂ ಗೊತ್ತಿದೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಿಮ್ಮ ಪರ್ಸನಲ್ ಇನ್ಫಾರ್ಮೇಷನನ್ನು ಫೋನಲ್ಲಿ ಯಾರಿಗೂ ಕೊಡೋಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಕೊಡೋಕೆ ಹೋಗಬೇಡಿ. ಯಾವ ಬ್ಯಾಂಕಿನವರು ನಿಮಗೆ ಫೋನಲ್ಲಿ ಇನ್ಫಾರ್ಮೇಷನ್ ಕೇಳಲ್ಲ. ನಾನು ಯಾವುದೇ ಬ್ಯಾಂಕಿಗೆ ಸಂಬಂಧಪಟ್ಟಿಲ್ಲ, ಇಲ್ಲಿ ಕೋಲಾರ ಡಿಸ್ಟಿಕ್ಕಲ್ಲಿ ಇರುವಂಥ ಎಲ್ಲ ಬ್ಯಾಂಕ್ಗಳಿಗೂ ನಾನು ಹೆಡ್. ಸೊ ಯಾವುದೇ ಬ್ಯಾಂಕಲ್ಲಿ ನಿಮ್ಗೆ ಯಾವುದೇ ಇನ್ಫಾರ್ಮೇಷನನ್ನು ಪರ್ಸನಲಾಗಿ ಕೇಳಲ್ಲ. ಯಾರು ಕೇಳಿದ್ರು ಕೊಡೋಕೆ ಹೋಗಬೇಡಿ. ನಿಮ್ಗೆ ಡೌಟ್ ಬಂದರೆ ಒಂದು ಸ ಒಂದು ಎರಡು ನಿಮಿಷ ಬ್ಯಾಂಕಿಗೆ ಹೋಗಿ ಮ್ಯಾನೇಜರ್ನ ಭೇಟಿಯಾಗಿ ಅವ್ರು ಏನಾದ್ರು ಕೇಳಿದರೆ ಕೊಡಿ, ಫೋನಲ್ಲಿ ಯಾರಿಗೂ ಕೊಡೋಕೆ ಹೋಗಬೇಡಿ. ಇದೊಂದು ಇನ್ ಜನರಲ್ ಇನ್ಫಾರ್ಮೇಷನ್ನು. ಇದಕ್ಕೆ ಆರ್ ಬಿ ಐದವರು ತುಂಬ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ಬಟ್ ಆದರೂ ಜನರ ಹತ್ರ ಇರುವಂಥ ಒಂದು ಅವೇರ್ನೆಸ್ ಕಡಿಮೆ. ಇವತ್ತಿಗೂ ಜನ ಆನ್ಲೈನಲ್ಲಿ ಫ್ರಾಡ್ ಕಳ್ಕೊ ಕಳ್ಕೊಳ್ ದುಡ್ಡು ಕಳ್ಕೊಳ್ತಾ ಇದ್ದಾರೆ. ಆಮೇಲೆ ಹೇಳ್ತಾರೆ ಏನು ಸೈಬರ್ ಸೈಬರ್ ಡಿಜಿಟಲ್ ಅರೆಸ್ಟ್ ಅಂತ ಮಾಡ್ತಾರೆ. ಆ ಥರ ಏನು ಇರಲ್ಲ, ಡಿಜಿಟಲ್ ಅರೆಸ್ಟ್ ಅಂತ ರೂಲ್ಸ್ ಇಲ್ಲ ಗೌರ್ಮೆಂಟ್ಸಲ್ಲಿ. ಅದೆಲ್ಲ ನಿಮಗೆ ಒಂದು ಕ್ಷಣದಲ್ಲಿ ನಿಮ್ಮ ಮನಸ್ಸಿನ ವೀಕ್ನೆಸ್ಸನ್ನು ಪಾಯಿಂಟ್ ಇಟ್ಕೊಂಡ್ಬಿಟ್ಟು ಅವರು ನಿಮ್ಮ ಹತ್ರ ದುಡ್ಡು ತೊಗೊಳ್ತಾರೆ. ಅದಕ್ಕೋಸ್ಕರ ಯಾರು ದಯವಿಟ್ಟು ಆನ್ಲೈನ್ ಕ್ಲಿಕ್ ಮಾಡೋದು, ಯಾವುದೇ ಫೋನ್ ಬರಲಿ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಹತ್ತು ನಿಮಿಷ ಬಿಟ್ಟು ವಾಪಸ್ ಫೋನ್ ಮಾಡಿದರೆ ಆ ಫೋನ್ ಎತ್ತಲ್ಲ ಅವರು. ಅದೇ ಗೊತ್ತಾಗುತ್ತೆ ನಿಮಗೆ ಅದು ಫ್ರಾಡ್ ಕಾಲ್ ಅಂತ. ಈಗ ನನಗೆ ಫೋನ್ ಮಾಡಿ ನೀವು, ನಾನು ಅರ್ಧ ಗಂಟೆ ಆದಮೇಲೆ ಒಂದು ಮೀಟಿಂಗಲ್ಲಿ ಇರ್ತೀನಿ, ಆಮೇಲೆ ವಾಪಸ್ ಕಾಲ್ ಬ್ಯಾಕ್ ಮಾಡ್ತೀನಿ. ನನ್ನ ಫೋನ್ ಯಾವಾಗ ನಿಮ್ಗೆ ಹತ್ತುತ್ತೆ. ರಾತ್ರಿ ಹನ್ನೆರಡು ಗಂಟೆ ಮಾಡಿದರೆ ನನ್ನ ಫೋನ್ ಅಟ್ಲೀಸ್ಟ್ ರಿಂಗ್ ಆಗುತ್ತೆ, ನಾನು ಎದ್ದೇ ಇರ್ಬೋದು. ಬಟ್ ಆನ್ಲೈನ್ ಫ್ರಾಡ್ಗಳ ಕಾಲ್ಗಳು ಯಾವತ್ತೂ ವಾಪಸ್ ರಿಂಗ್ ಆಗಲ್ಲ. ಯಾಕಂದರೆ ಪ್ರತಿ ನಂಬರನ್ನು ಅವರು ಹತ್ತರಿಂದ ಇಪ್ಪತ್ತು ನಿಮಿಷ ಯೂಸ್ ಮಾಡ್ತಾರೆ. ನಿಮ್ಗೆ ಕಾಲ್ ಮಾಡ್ತಾರೆ, ದುಡ್ಡು ಬಂದ ತಕ್ಷಣ ಅದು ಸಿಮ್ಮನ್ನು ಡಿಸ್ಟ್ರಾಯ್ ಮಾಡಿಬಿಡ್ತಾರೆ. ಡಿಸ್ಟ್ರಾಯ್ ಮಾಡಿ ಮತ್ತೆ ಹೊಸ ಸಿಮ್ ತೊಗೊಳ್ತಾರೆ. ಸೊ ನಿಮ್ಮ ಕಾಲ್ ಯಾವತ್ತೂ ವಾಪಸ್ ಅವ್ರಿಗೆ ಮಾಡೋಕ್ಕಾಗಲ್ಲ. ಸೊ ಯಾವುದೇ ಡೌಟ್ ಕಾಲ್ ಡೌಟ್ ಬಂದರೂ ಕೂಡ ಕಟ್ ಮಾಡಿ ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಟು ವಾಪಸ್ ಫೋನ್ ಮಾಡಿ, ಅವಾಗ ಗೊತ್ತಾಗ್ಬಿಡುತ್ತೆ ನಿಮಗೆ ಫ್ರಾಡ್ ಕಾಲ್ ಅಂತ.
ಅವ್ರು ಮತ್ತೆ ತಿರ್ಗಾ ಕತೆ ಹೇಳಕ್ಕೆ ಶುರು ಮಾಡ್ತಾರೆ, ನಿಮ್ಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ. ಏನು ಮಾಡೋಕೆ ಹೋಗಬೇಡಿ. ದಯವಿಟ್ಟು ಆನ್ಲೈನ್ ಫ್ರಾಡ್ ಬಗ್ಗೆ ಎಚ್ಚರದಿಂದ ಇರಿ. ಇದು ನನ್ನೊಂದು ಕಳಕಳಿಯ ಮನವಿ ನಿಮ್ಮಲ್ಲಿ.
మేడం కిషోర్ ಅವರೇ, ನಮ್ಮ జాయింట్ మేనేజరు, ಎಲ್ಲ ನಮ್ಮ స్టాఫ్ వర్కు ಮತ್ತು ಮತ್ತು ಎಲ್ಲ కస్టమర్లకు ಎಲ್ಲರಿಗೂ వందనಗಳು. ఎందుకు ఈరోజు మేము ఈ కార్యక్రమం పెట్టామంటే మీకు అవేర్నెస్ కోసం జనాలకి. ఎందుకంటే గవర్నమెంట్ ఒక మా మీ అందరి కోసము ఒక ఉపయోగకరమైన స్కీమ్ ఒకటి పె- తీసుకొచ్చింది. అది దగ్గర దగ్గర పదేళ్ళు అయినా కూడా ఇంకా అది ఇంప్రూవ్మెంట్ ఇంకా కావాలి. కానీ జనాల్లో అది అవేర్నెస్ లేదు కాబట్టి ఇట్లాంటివి ఏదైనా క్లెయిమ్ వచ్చినప్పుడు మీటింగ్ పెడితే మీకు ఒక అవేర్నెస్ వస్తుంది. దాంతోపాటు మీ చుట్టుపక్కల ఉన్న వాళ్ళకు కూడా మీరు సహాయం చేస్తారని చెప్పి ఒక నమ్మకంతో ఈరోజు ఈ ప్రోగ్రాం కండక్ట్ చేయడం జరిగింది. ఈ కార్ ఈ కార్యక్రమానికి ముఖ్య అతిథిగా వచ్చినటువంటి ఎల్డిఎం సార్కి నేను కృతజ్ఞతలు చెప్తున్నాను. ఎందుకంటే ఇట్లాంటి కార్యక్రమం సార్ ముందుండి ఆ, మాతో పాటు ఈ కార్యక్రమం చేయించినందుకు, ఆ, ఎందుకు ఆ, ఇట్లాంటి కార్యక్రమం చేయించినందుకు మీకు గర్వపడాలి. ఎందుకంటే మీకు ఒక అవేర్నెస్ వస్తుంది ఈ స్కీమ్ వల్ల. ఎందుకంటే మా బ్యాంక్ నుంచి లాస్ట్ ఇయర్ మా రీజన్ ఎంటైర్ మా Bank of Baroda Bengaluru rural రీజన్లో టాప్ మేమే ఎక్కువ చేసాము పిఎంజేజేవై ఎస్బీవై. ఎందుకంటే nearly two thousand five hundred వచ్చేసి పిఎం పిఎంఎస్బీవై చేసాం. ఫోర్టీన్ హండ్రెడ్ దాకా వచ్చేసి పిఎం జేజేబీ క్లా మేము ఎన్రోల్ చేసాం అనమాట. అదేవిధంగా నా హయాంలో ఈరోజు ఫస్ట్ క్లైమ్ Mulbagal బ్రాంచ్లో ఈరోజు మేము ఫస్ట్ క్లైమ్ చేస్తున్నాము. ఆ, ఎందుకు ఈ స్కీమ్లో వచ్చేసి ఇరవై రూపాయలు అనేది మీకు ఎందుకు ఇరవై రూపాయలే కదా అని చెప్పి మీరు అనుకోవచ్చు. బట్ ఇరవై రూపాయల వల్ల వచ్చేసి మీ ఫ్యామిలీకి, ఎందుకంటే ఇక్కడ ఉండే వాళ్ళంతా కూడా మిడిల్ క్లాస్ ఫ్యామిలీస్, ఏదన్నా ఎవరికైనా ఇబ్బంది జరిగినప్పుడు అది మీ ఫ్యామిలీకి కొంచెం హెల్ప్ అయ్యేదానికి బ్యాంక్ నుంచి మీకు ఒక స- సహాయం చేసినట్టు ఉంటుంది ఈ స్కీమ్ వల్ల. ఇప్పుడు ఎగ్జాంపుల్ అమ్మాయినే తీసుకోండి. ఈరోజు వాళ్ళ ఫాదర్ ఎక్స్పైర్ అయ్యారు. బట్ ఈరోజు అమ్మాయికి ఆ టూ ల్యాక్ వల్ల అమ్మాయికి స్టడీస్ కానీ లేదంటే ఇంకో ఏదైనా విష ఏదో విధంగా అమ్మాయికి హెల్ప్ అవుతుంది. ఒకరి మీద డిపెండ్ అవ్వాల్సిన పని లేదు అమ్మాయి. అందుకోసమని చెప్పేసి మీరు కూడా ఖచ్చితంగా ఎవరైతే ఎన్రోల్ చేసుకోలేదో పిఎంజేజేబీ ఎస్బీఐ కంపల్సరీగా చేసుకోండి. మీరు ఏదో ఒక్క బ్యాంక్లో చేసుకున్నా సరిపోద్ది. మీరు బ- బ్యాంక్ ఆఫ్ బరోడాలో చేసుకోవాలి, కెనరా బ్యాంక్లో చేసుకోవాలి, లేదంటే స్టేట్ బ్యాంక్లో అని కాదు. మీకు ఎక్కడో బ్యాంక్లో ఖచ్చితంగా ఈ క్లెయిమ్ అనేది ఎన్రోల్మెంట్ అయితే చేసుకోండి పిఎంజేజేబీ ఎస్బీవై. ఎందుకంటే పిఎంఎస్బీవై వచ్చేసి మీకు ఎయిటీన్ నుంచి సెవెంటీన్ ఇయర్స్ వరకు, సెవెంటీ ఇయర్స్ వరకు ఉంటుంది. సెవెంటీ ఇయర్స్ వరకు ఎవరైనా కూడా ఎన్రోల్ చేసుకోవచ్చు. మీకు యాక్సిడెంటల్గా ఏదైనా అయినప్పుడు ఈ టూ ల్యాక్ క్లెయిమ్ అనేది మీ నామినీకి వస్తుంది. అదే పిఎంజేజేబీ వచ్చేసి ఎయిటీన్ నుంచి ఫిఫ్టీ ఇయర్స్ వరకు ఉంటుంది. ఇందులో కూడా మీకు టూ ల్యాక్ వరకు క్లెయిమ్ వస్తుంది. కాబట్టి దయవిట్టు మీరు అందరూ కూడా దయచేసి ఈ స్కీమ్లో ఎవరైతే మీరు ఎన్రోల్ చేసుకోకపోతే ఈరోజే మీరు చేసుకోండి. అదేవిధంగా మీ విలేజ్లో వచ్చేసి మీకు తెలిసిన వాళ్ళు ఎవరైనా చేసుకోకపోయినా కూడా ఖచ్చితంగా ఈ పో- దీని గురించి, ఈ స్కీమ్ గురించి వాళ్ళకి అందరికి చెప్పి మీరు వాళ్ళందరినీ బ్యాంక్ పిలుచుకొని వచ్చి చేసుకుంటారని కోరుకున్నాను. అందులో ఇక్కడ మాకు మెయిన్గా వచ్చేసి ఆ, మేము ఇన్ని ఎన్రోల్మెంట్ చేసేదానికి మెయిన్ కారణం ఏమంటే మా బిజినెస్ కరస్పాండెంట్స్. ఈరోజు వాళ్ళు లేకుండా ఉంటే ఇన్ని ఎన్రోల్ లాస్ట్ ఇయర్ ఇన్ని ఎన్రోల్మెంట్ చేసేవాళ్ళం కాదు. నేను ఫస్ట్ ఆఫ్ ఆల్ మీకు అందరికి కంగ్రాచులేషన్ చెప్తున్నాను. ఐదు మంది మా బిజ బిజినెస్ కరస్పాండెంట్స్ ఉన్నారు. ఆ, ఐదు మందికి కూడా నేను ప్రత్యేకించి అభినందనలు తెలుపుతున్నాను. ఆ, అదే ఇదే మాదిరి నెక్స్ట్ ఇయర్ కూడా మీరు కంటిన్యూ చేసి మా మన Bank of Baroda Mulbagal శాఖలో వచ్చేసి మనకి ఎక్కువ ఎన్రోల్మెంట్ అయ్యే విధంగా హెల్ప్ చేస్తారని కోరుకుంటున్నాను.
ನಮಸ್ಕಾರ, ನನ್ನ ಹೆಸರು ಕಿಶೋರ್ ಅಂತ. ನಾನು ಜಾಯಿಂಟ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೀನಿ Bank of Baroda Mulbagal ಶಾಖೆಯಲ್ಲಿ. ನಾನು ಮೊದಲು ರಾಯಲ್ ಮಂದಿನಿ ಶಾಖೆಯಲ್ಲಿ ಕೆಲಸ ಮಾಡಿದೆ ಎರಡು ವರ್ಷ. ಆ ಎರಡು ವರ್ಷದಲ್ಲಿ ಹತ್ರ ಹತ್ರ ನಾಲ್ಕು ಕ್ಲೈಮ್ಸ್ ನಾನು ಕ್ಲೈಮ್ ಮಾಡಿದ್ದೀನಿ. ತುಂಬ ಖುಷಿ ಆಯಿತು, ಯಾಕಂದರೆ ಅವ್ರು ತುಂಬ ಬಡವರು ಪಾಪ. ಕಟ್ಟಿರೋದು ಬರೀ ನಾನ್ನೂರ ಇಪ್ಪತ್ತು ರೂಪಾಯಿ, ಆದರೆ ಅವ್ರಿಗೆ ಬಂದಿರೋದು ಎರಡು ಲಕ್ಷ. ಅವ್ರ ಮುಖದಲ್ಲಿ ನೋಡಿದ್ರೆ ಎಷ್ಟು ಖುಷಿ ಅಂತಂದರೆ ತುಂಬ ಖುಷಿ. ನನಗೂ ತುಂಬ ಖುಷಿ ಆಯಿತು, ಅವ್ರಿಗೂ ಅಷ್ಟೇ ಖುಷಿ ಆಯಿತು. ಯಾಕಂದರೆ ಕಟ್ಟಿರೋದು ತುಂಬ ಭಾಳ ಕಡಿಮೆ ಅಮೌಂಟು, ಬಂದಿರೋದು ಜಾಸ್ತಿ. ಅವರು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ ಇದು ಬರುತ್ತೆ ಖಂಡಿತ. ಸುಮಾರು ಜನಕ್ಕೆ ಇನ್ನೂ ಕನ್ಫ್ಯೂಷನ್, ಇದು ಬರುತ್ತೋ ಬರಲ್ವೋ, ಸುಮ್ಮನೆ ಯಾಕೆ ನಾನ್ನೂರ ಮೂವತ್ತು ರೂಪಾಯಿ ಹೋದರೆ ಹೋಗಲಿ ಅಂತ ಬಿಟ್ಬಿಡ್ತಾರೆ. ಇವತ್ತು ಕೂಡ ಸುಮಾರು ಜನ ಕಸ್ಟಮರ್ಸ್ ಬಂದರು, ಸರ್ ನನ್ನ ಅಕೌಂಟಿಂದ ನಾನ್ನೂರ ಮೂವತ್ತಾರು ರೂಪಾಯಿ ಕಟ್ಟಾಗಿದೆ, ಯಾಕೆ ಸರ್ ಯಾಕೆ ಕಟ್ ಮಾಡ್ತೀರಾ ಅಂತ. ಎಷ್ಟು ಹೇಳಿದ್ರು ಕೂಡ ಸುಮಾರು ಜನ ಕೇಳ್ತಾ ಇಲ್ಲ. ಸೊ ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಏನಂತಂದರೆ ಇದು ಸೆಂಟ್ರಲ್ ಗೌರ್ಮೆಂಟು ಪ್ರೊಡ್ಯೂಸ್ ಅಂದರೆ ನಿಮಗೆ ಪ್ರೊವೈಡ್ ಮಾಡ್ತಿರೋ ಸ್ಕೀಮು ಇಪ್ಪತ್ತು ರೂಪಾಯಿ ಮತ್ತು ನಾನ್ನೂರ ಮೂವತ್ತಾರು ರೂಪಾಯಿ, ಎಷ್ಟು ನಾನ್ನೂರ ಅರವತ್ತು ರೂಪಾಯಿ ಮಾತ್ರ ವರ್ಷಕ್ಕೆ ನಿಮ್ಮ ಅಕೌಂಟಿಂದ ಕಟ್ಟಾಗುತ್ತೆ. ಇನ್ ಕೇಸ್ ಏನಾದರೂ ಹೆಚ್ಚು ಕಡಿಮೆ ಆದರೆ ಆಗಬಾರ್ದಂತ ನಾವೆಲ್ಲ ಅಂದ್ಕೊಳ್ಳೋದು, ಆದರೆ ಹೇಳೋಕ್ಕಾಗಲ್ಲ. ಸೊ ಏನಾದರೂ ನಾವು ಆಗ್ಬೋದು. ಸೊ ಅದಕ್ಕೆ ಜಸ್ಟ್ ನಾನ್ನೂರ ಅರವತ್ತು ರೂಪಾಯಿ ನಮ್ಮ ಅಕೌಂಟಿಂದ ಕಟ್ ಮಾಡ್ತಾರೆ ಅಷ್ಟೇ. ಆದರೆ ನಮಗೆ ಅದರಿಂದ ಫಲ ಬರುತ್ತೆ ಎರಡು ಲಕ್ಷ. ಆದ್ದರಿಂದ ಕುಟುಂಬಕ್ಕೆ ಅಥವಾ ಯಾರನ್ನ ತೀರ್ಕೊಂಡಿದ್ದಾರೋ ಅವರ ಫ್ಯಾಮ್ಲಿಗೆ ತುಂಬ ಹೆಲ್ಪ್ ಆಗುತ್ತೆ. ನೀವೆಲ್ಲರೂ ಇದನ್ನು ಮಾಡ್ಕೊಳ್ಳಿ, ನಾವು ಅಷ್ಟೇ ಹೇಳೋದು. ಈ ಚಿಕ್ಕ ಅಮೌಂಟೇ ಆದರೆ ಓಕೆ, ಬಟ್ ಇದೆಲ್ರಿಗೂ ಗೊತ್ತಾಗಬೇಕು, ಕಸ್ಟಮರ್ಸ್ ಎಲ್ರಿಗೂ ಗೊತ್ತಾಗಬೇಕು, ಅವರೆಲ್ಲರೂ ಎನ್ರೋಲ್ಮೆಂಟ್ ಮಾಡ್ಕೋಬೇಕು. ಈ ಥರ ಏನಾದರೂ ಎಮರ್ಜೆನ್ಸಿ ಅಥವಾ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವ್ರಿಗೆಲ್ರಿಗೂ ಹೆಲ್ಪ್ ಆಗುತ್ತೆ. ಅದಕ್ಕೆ ನಾವೆಲ್ಲ ಇಷ್ಟೆಲ್ಲ ಮಾಡ್ತಿರೋದು. ದಯವಿಟ್ಟು ಅರ್ಥ ಮಾಡಿಕೊಂಡು ನೀವುಗಳೆಲ್ಲ ನಮಗೆ ಕೂಡ ಸಹಕರಿಸಬೇಕಂತ ವಿನಂತಿ ಅಷ್ಟೇ. Thank you.
ಅವರಪ್ಪ ಕಟ್ಟಿದ್ದು ಬರೀ ನಾಲ್ವತ್ತಾರು ರೂಪಾಯಿ, ಎರಡೇ ಕಂತು, ಎರಡು ವರ್ಷ ಕಟ್ಟಿದ್ರು.
ಎಂಟುನೂರು ರೂಪಾಯಿ ಕಟ್ಟಿದ್ದಾರೆ.
ಆ ಎಂಟ್ನೂರು ರೂಪಾಯಿ ಕಟ್ಟಿದ್ರು. ಅವ್ರಿಗೆ ಬಂದಿರೋದೆಷ್ಟು? ಎರಡು ಲಕ್ಷ. ಅದು ಬರುತ್ತಾ ಇಲ್ಲ ಅಂತ ಅವ್ರಿಗೆ ಡೌಟ್ ಇತ್ತು, ಆದರೆ ಬಂದಿದೆ. ಆಮೇಲೆ ಗೃಹಲಕ್ಷ್ಮಿ ಅಮೌಂಟ್ ಬರೋರು ಪ್ರತಿಯೊಬ್ಬರು ಮಾಡ್ಕೋಬೇಕು. ಕೆಲವ್ರು ನನ್ನ ಮುಂದೆ ನಾನು ನಿನ್ನೆ ಬಂದಿದ್ರೆ ಕ್ಯಾನ್ಸಲ್ ಮಾಡ್ಕೊತಾ ಇದ್ದಾರೆ. ಗೃಹಲಕ್ಷ್ಮಿ ಅಮೌಂಟ್ ಬರೋರು, ವಿಶ್ವಕರ್ಮ ಲೋನ್ ತಗೊಳೋರು ಪ್ರತಿಯೊಬ್ಬರು ಇದು ಮಾಡ್ಕೋಬೇಕು. ಗೌರ್ಮೆಂಟ್ ಅಫಿಷಿಯಲ್ಲೂ ಮಾಡ್ಕೋಬೋದು, ನಾನ್ ಅಫಿಷಿಯಲ್ಲೂ ಮಾಡ್ಕೋಬೋದು, ಪ್ರತಿಯೊಬ್ಬರಿಗೂ ಇದೆ ಇದು. ಈಗ ಮೇ ಮೂವತ್ತೊಂದನೇ ತಾರೀಕು ಕಟ್ ಆಗುತ್ತೆ. ಆಮೇಲೆ ಇದು ಮೂರು ತಿಂಗಳಿಗೆ ಒಂದ್ಸತಿ ಕಟ್ಟಾಗುತ್ತೆ, ಆರು ತಿಂಗಳಿಗೆ ಒಂದ್ಸತಿ ಕಟ್ಟಾಗುತ್ತೆ. ಯಾವ್ದಾದ್ರು ಒಂದು ಬ್ಯಾಂಕಲ್ಲೇ ಮಾಡ್ಕೋಬೇಕು. ಕೆಲವರು ನನಗೆ ಐದು ಬ್ಯಾಂಕಲ್ಲಿ ಅಕೌಂಟ್ ಇದೆ, ಐದು ಬ್ಯಾಂಕಲ್ಲಿ ಎರಡು ಲಕ್ಷ ಹತ್ತು ಲಕ್ಷ ಬರುತ್ತೆ ಅನ್ಕೊಂತಾರೆ. ಆಧಾರ್ ಕಾರ್ಡು ಮ್ಯಾಪಿಂಗ್ ಆಗಿರುತ್ತೆ, ಒಂದೇ ಬ್ಯಾಂಕಲ್ಲಿ ಬರುತ್ತೆ. ಆಮೇಲೆ ಇದು ಡಾಕ್ಯುಮೆಂಟ್ ಏನೂ ಇಲ್ಲ, ನ್ಯಾಚುರಲ್ ಡೆತ್ಗೆ ಬಂದ್ಬಿಟ್ಟು ಅವ್ರದ್ದು Aadhaar card, PAN card, voter I D, ಆಮೇಲೆ ಅವ್ರ ಡೆತ್ ಸರ್ಟಿಫಿಕೇಟ್ ಕೊಟ್ಟರೆ ಕರೆಕ್ಟಾಗಿ ಇದ್ದರೆ ಒಂದು ತಿಂಗಳಲ್ಲಿ ಟೈಮ್ ಬರುತ್ತೆ. ಇವರು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕೇನೋ ಕೊಟ್ಟರು, ಅವರಿಗೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಂತು. ಇದರಲ್ಲಿ ನಮ್ಮ ಎಲ್ ಡಿ ಎಮ್ ಸರ್ಗೂ ಆಮೇಲೆ ನಮ್ಮ ಕಿರಣ್ ಸರ್ಗೂ ಕಿಶೋರ್ ಸರ್ಗೂ ತುಂಬ thanks ಹೇಳ್ತೀವಿ. ಅವರು ಫಾಲೋ ಅಪ್ ಮಾಡಿ ಅದು ಆಗಿರಲಿಲ್ಲ, ಎರರ್ ಬರ್ತಾಯಿತ್ತು. ಆದರೂ ಅವರು ಹೆಡ್ ಆಫೀಸ್ಗೆಲ್ಲ ಫೋನ್ ಮಾಡಿ ಬರೋ ಹಂಗೆ ಬರೀ ಒಂದು ತಿಂಗಳಲ್ಲಿ ಬಂದಿದೆ ಅವ್ರಿಗೆ. ಯಾಕಂದ್ರೆ ನಾವೇ ಹೇಳಿದ್ರೆ ನೀವು ನಂಬಲ್ಲ, ಏನು ಪ್ರೈವೇಟ್ ಅವರು ಹೇಳ್ತಾರೆ, ಅದು ಪ್ರೈವೇಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್. ಯಾರಿಗೂ ಯಾವುದೇ ರೀತಿ ನಾವು ಫೋರ್ಸ್ ಮಾಡೋದಿಲ್ಲ, ನಿಮ್ಮ ಸ್ವ ಇಚ್ಛೆಯಿಂದ ನೀವು ಮಾಡ್ಕೋಬೇಕು. ಇದು ಹನ್ನೊಂದು ವರ್ಷದಿಂದ ಹೇಳ್ತಾ ಇದ್ದೀವಿ. ಯಾರ್ಯಾರು ಮಾಡ್ಕೊಂಡಿಲ್ಲ ನಿಮ್ಮ ಮನೇಲಿ ಹದಿನೆಂಟು ವರ್ಷ ಮೇಲ್ಪಟ್ಟಿರೋ ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ತುಂಬ ಒಳ್ಳೆ ಸ್ಕೀಮ್ ಇದು. ಯಾಕಂದ್ರೆ ನಾನು ನೂರು ವರ್ಷ ಇರ್ತೀನಿ, ನನಗೆ ಇನ್ಶೂರೆನ್ಸ್ ಬೇಡ, ನಾನು ಸತ್ ಮೇಲೆ ಬರೋಂತಾರೆ. ಅವ್ರ ತಂದೆ ಅವ್ರಿಗೆ ಇವಾಗ ಹದ್ ಹತ್ತೊಂಬತ್ತು ವರ್ಷ, ಅವ್ರ ತಂದೆ ಮಾಡಿಸಿದ್ದಕ್ಕೆ ಇವಾಗ ಅವ್ರಿಗೆ ಎರಡು ಲಕ್ಷ ಬಂತು. ಈಗ ಎಜುಕೇಷನ್ನು ಅವ್ರಿಗೆ ಇಲ್ಲ, ಪಾಪ ಮಧ್ಯದಲ್ಲಿ ಡ್ರಾಪ್ ಆಗಿದ್ದಾರೆ, ಯಾರೂ ಇಲ್ಲ, ಇದ್ದಿದ್ದು ಒಬ್ಬರ ತಂದೆ ಮಾತ್ರ ಇದ್ದಿದ್ದು. ಈಗ ಎರಡು ಲಕ್ಷದಿಂದ ಅವ್ರಿಗೆ ಎಷ್ಟು ಯೂಸ್ ಆಗುತ್ತೆ. ಈಗ ನೀವು ಪ್ರೈವೇಟಲ್ಲಿ ಮಾಡ್ಕೋಬೇಕಂದ್ರೆ ನಮ್ಮ ಸಾರ್ ಹೇಳ್ದಂಗೆ ಐದು ಸಾವಿರ ಆರು ಸಾವಿರ ಆಗುತ್ತೆ. ಇದು ಬರೀ ನಾನ್ನೂರ ಮೂವತ್ತಾರು ಸೆಂಟ್ರಲ್ ಗೌರ್ಮೆಂಟು. ಎಲ್ಲರೂ ಮಾಡ್ಕೊಳ್ಳಿ ದಯವಿಟ್ಟು, ಎಲ್ರಿಗೂ ಹೇಳ್ತಾ ಇದ್ದೀವಿ. ಇದೇ ರೀತಿ ಇನ್ನೂ ಕ್ಲೈಮ್ಸ್ ಬರುತ್ತೆ. ಯಾಕಂದರೆ ನಮ್ಮ ಕರ್ನಾಟಕದಲ್ಲೇ ಕೋಲಾರ ಜಿಲ್ಲೆಯಲ್ಲಿ ಐವತ್ತೊಂದು ಇದು ಐವತ್ತೈದನೇ ಕ್ಲೈಮ್ ಇದು. ನಾವೇ ಹುಡ್ಕೊಂಡೋಗಿ ಮಾಡಿಸಿದ್ವಿ, ಅವ್ರಿಗೆ ಮಾಡ್ಕೊಳ್ಳಿ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ.
ಏಜ್ ಲಿಮಿಟ್ ಎಷ್ಟಿದೆ ಮೇಡಮ್?
ಹದಿನೆಂಟರಿಂದ ಐವತ್ತು ವರ್ಷ ಒಳಗಡೆ ಇರುತ್ತೆ. P M J J Y ಎರಡೂ ಇದೆ.
ಐವತ್ತು ವರ್ಷ ಒಳಗಡೆ ಮಾಡಿಸ್ಬೇಕಾ?
ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ ಬಂದ್ಬಿಟ್ಟು ಹದಿನೆಂಟರಿಂದ ಐವತ್ತು ವರ್ಷ ಇರೋದು. ಯಾವುದೇ ರೀತಿಯ ಅವರಿಗೆ ಸಾವು ಸಂಭವಿಸಿದ್ರೆ ಅವರಿಗೆ ಎರಡು ಲಕ್ಷ ರೂಪಾಯಿ ಬರುತ್ತೆ. ಈಗ ಐವತ್ತರಿಂದ ಎಪ್ಪತ್ತು ವರ್ಷ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೀವೇ, ನಿಮ್ಗೆ ಎಷ್ಟು ಐವತ್ತೈದು ವರ್ಷ ಆಗಿರುತ್ತೆ, ಇಪ್ಪತ್ತು ರೂಪಾಯಿ ಕಟ್ಟಿದ್ರೆ ಆಕ್ಸಿಡೆಂಟು, ಹಾವು ಕಚ್ಚಿದ್ರೆ, ಕೆ ಏನಾದರೂ ಖುಷಿ ಹೊಂಡದಲ್ಲಿ ಬಿದ್ದೋದ್ರೆ, ಇಲ್ಲ ಅಂದರೆ ಗಾಡಿಯಲ್ಲಿ ಬಿದ್ದು ತೀರ್ಕೊಂಡ್ರೆ, ಎತ್ತು ಕುಮ್ಮಿದ್ರೆ, ನೀರಲ್ಲಿ ಮುಳುಗಿ ಕರೆಂಟ್ ಶಾಕ್ ಹೊಡೆದ್ರೆ ಆಕ್ಸಿಡೆಂಟ್.
ಯಾವುದೋ ಒಂದು ರೀತಿಯಲ್ಲಿ ಪ್ರಾಣ ಹೋದ್ರೆ ಬಂದ್ರೆ.
ಆಕ್ಸಿಡೆಂಟ್ ಅಂದರೆ ಗಾಡಿಯಲ್ಲಿ ಬಿದ್ರೇ ಆಕ್ಸಿಡೆಂಟ್ ಅನ್ಕೊಂತಾರೆ, ಅದೊಂದೇ ಅಲ್ಲ, ಅವ್ರಿಗೆ ಆ ರೀತಿ ಆದರೆ ಎರಡೂ ಬರುತ್ತೆ, ನಾಲ್ಕು ಲಕ್ಷ ಬರುತ್ತೆ. ನ್ಯಾಚುರಲ್ ಡೆತ್ ಆದರೆ ಒಂದು ಮಾತ್ರ ಬರುತ್ತೆ.
ಇರ್ಲಿ ತಾಯಿ, ಓಕೆ.
ಇದು ಎಲ್ಲರೂ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಎಲ್ ಡಿ ಎಮ್ ಸರ್ ಅವರು ತುಂಬ ಬ್ಯುಸಿ ಇರ್ತಾರೆ. ಕೋಲಾರ ಜಿಲ್ಲೆಯಲ್ಲಿ ಮುನ್ನೂರ ಐವತ್ತು ಐದು ಬ್ಯಾಂಕ್ಗೆ ನಮ್ಮ ಸರ್ ಅವ್ರ ಹೆಡ್ಡು. ಅಷ್ಟು ಬ್ಯುಸಿಯಲ್ಲಿ ಇಟ್ಕೊಂಡು ಕೂಡ ಅವ್ರು ಬಿಜಿ ಶೆಡ್ಯೂಲ್. ಈಗ ಈಗ ಡಿ ಸಿ ಹತ್ರ ಅವ್ರಿಗೆ ಮೀಟಿಂಗ್ ಇತ್ತು, ಆದರೂ ಅವ್ರಿಗೆ ಬಂದು ಜನಗಳಿಗೆ ಅವೇರ್ನೆಸ್ ಕೊಟ್ಬಿಟ್ಟು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಅವ್ರು ಬಂದು ಇವತ್ತು ಅವ್ರಿಗೆ ಚೆಕ್ ವಿತರಣೆ ಮಾಡಕ್ಕೆ ಬಂದರೆ. ಇಲ್ಲಿ ಬಂದರೆ ಪ್ರತಿಯೊಬ್ಬರು ಕಸ್ಟಮರು ಮಾಡ್ಕೊಳ್ಳಿ, ನಾವು ಯಾವುದೇ ರೀತಿಯ ಫೋರ್ಸ್ ಮಾಡೋದಿಲ್ಲ. ನಿಮ್ಮ ಸ್ವ ಇಚ್ಛೆಯಿಂದ ನೀವು ಮಾಡ್ಕೋಬೋದು, ವರ್ಷಕ್ಕೊಂದ್ಸತಿ, ತಿಂಗಳಿಗಲ್ಲ.
ತುಂಬಾ thanks madam ಸಾರ್ಗೆ.
ನಮ್ಮಪ್ಪ ಹೆಸ್ರು ಕೃಷ್ಣಪ್ಪ. ನಮ್ಮಪ್ಪ ಗಾರ ಕೆಲಸ ಮಾಡ್ತಾಯಿದ್ರು. ಸೊ ನಮ್ಮ ನಮ್ಮಪ್ಪ ಗಾರ ಕೆಲಸ ಮಾಡ್ತಾಯಿದ್ರು.
ಜೋರಾಗಿ ಮಾತಾಡಿ.
ನಮ್ಮಪ್ಪ ತೀರೋದ್ರು. ತೀರೋದ್ಮೇಲೆ ನಾವು ಅಕೌಂಟಲ್ಲಿ ಕಾಸು ಎತ್ಕೋಬೇಕಂತ ಅಂಬಿಕಾ ಮೇಡಮ್ ಹತ್ರ ಬಂದು ಹೋದ್ವಿ. ಅಂಬಿಕಾ ಮೇಡಮ್ ಹತ್ರ ಎತ್ಕೊಳಕ್ಕೆ ಹೋದ ಅಂಬಿಕಾ ಮೇಡಮ್ ಹೇಳಿದ್ರು, ಇನ್ಸೂರೆನ್ಸ್ ಮಾಡಿಸಿದ್ದಾರೆ ನಿಮಗೆ, ನಿಮ್ಮಪ್ಪ ಇನ್ಸೂರೆನ್ಸ್ ಮಾಡಿದ್ದಾರೆ ಮಾಡಿಸಿದ್ದಾರೆ ಈಸ್ಕೊಳ್ಳಿ ಅಂತ ಅಂಬಿಕಾ ಮೇಡಮ್ ಹೇಳಿದ್ರು. ಆವಾಗ ಬ್ಯಾಂಕ್ ಹತ್ರ ಬಂದು ಅಂಬಿಕಾ ಮೇಡಮ್ ಕರ್ಕೊಬಂದು Kishore sir, Kiran sir, bank manager sir ಎಲ್ಲ ತುಂಬ ಎಲ್ಪ್ ಮಾಡಿದ್ರು. ಅವರಿಂದನೇ ನಮಗೆ ಇದು ಬಂತು. ಬಂದಿಂದ ನನಗೆ ನಮ್ಮಪ್ಪಗೆ ಸಾಲ ಮಾಡಿದ್ದೀನಿ ನಾನು. ಸಾಲ ಮಾಡಿಂದ ತೀರಿಸು ನನಗೆ ಕಿವಿ ಆಪ್ರೇಷನ್ ಮಾಡಿಸ್ಕೋಬೇಕು. ಆಗಿಂದ ಅಂಬಿಕಾ ಮೇಡಮ್ ಅವರೇ ನೋಡ್ಕೊತಾ ಇರೋದು ನನ್ನನ್ನು. ಅವತ್ತಿನ ಮುಂಚೆನೂ ಅಂಬಿಕಾ ಮೇಡಮ್ ಅವರೇ ನೋಡ್ಕೊತಾ ಇದ್ದಿದ್ದು. ನೀವು ಮಾಡ್ಕೊಳ್ಳಿ ಅಷ್ಟೇ ಸರ್.
ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ.
ಎಲ್ರಿಗೂ ಅನುಕೂಲ.
ಅಷ್ಟೇ ಸರ್.
ಧನ್ಯವಾದ.